ಮನೆಗೆ ಹೋಗೈತೆ ನೋಡಿ. ಡಿಂಪಲ್ ಅವ್ರ ಮನೆಗೆ ಹೋಗೈತೆ. ಮನೆ ವರ್ಷದಲ್ಲಿ ಅಂತ. Good morning. Good morning. ಕಾಲು ಒರೆಸ್ಕೋಬೇಕಲ್ವಾ? ಕಾಲು ಒರೆಸ್ಕೋಬೇಕು. ಹಂಗೆ ಹೋದ್ರೆ ಹಿಂಗೆ ಆಗುತ್ತೆ. ನಮ್ಮ ಮನೆ ಒರೆಸ್ಬಿಡ್ತೀನಿ, ಆಟ ಆಡ್ತಾ ಇರು. ಆಮೇಲೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಣ. ಓಕೆ, ಏನ್ ತಿಂತೀರಾ? ಚಳಿ ಆಗ್ತತ್ತಾ? ಅಯ್ಯೋ ನನ್ನ ಮಗ. ಹೌದಾ? ಓಕೆ.
ಫೋನ್ ಮಾಡಿ ಕೇಳಕ್ಕೆ ನಿಂಗೆ ಹಂಗಲ್ಲ ನಿಂಗೆ.
ಚಳಿ ಅಂತ ಬ್ಯಾಂಗಲ್ಲಿ ಬಂಗಾರಿ, ಬ್ಯಾಂಗಲ್ಲಿ ಬಂಗಾರಿ, ಬ್ಯಾಂಗಲ್ಲಿ ಬಂಗಾರಿ, ಬ್ಯಾಂಗಲ್ಲಿ ಬಂಗಾರಿ. ನೀನಲ್ಲ, ನೀನ ಬ್ಯಾಂಗಲ್ ಬಂಗಾರಿ ಏನು? ಅಯ್ಯೋ, ತಳ್ಬಿಟ್ಟ ನನ್ನೇ. ನನ್ನ ತಳ್ಬಿಟ್ಟು ಬೀಳಿಸ್ಬಿಟ್ಟು.
ಅಯ್ಯೋ, ನನ್ನ ಬೀಳಿಸ್ಬಿಟ್ಟ ಅಮ್ಮ. ಅವ್ವ! ತಳ್ಬಿಟ್ಟು ಬೀಳ್ಸ್ದ ನನ್ನೇ. ಸರಿ, ಓಕೆ, ನಮ್ಮ ಮನೆ ಒರೆಸ್ಬೇಕು. ಆಟಾಡ್ತಾ ಇರು. ಓ ಶಿಟ್, ಯಾರು ಜಾಯಿನ್ ಆಗಿಲ್ಲ. ನಮಸ್ಕಾರಗಳು ಜಾಯಿನ್ ಆಗಿರೋರಿಗೆ, ಧನ್ಯವಾದಗಳು. ಕುಶಲವೇ ಕ್ಷೇಮವೇ? ಕುಶಲವೇ ಕ್ಷೇಮವೇ? ಯಪ್ಪ, ಅಯ್ಯಯ್ಯೋ, ಅಜ್ಜಜ್ಜೋ, ಅಜ್ಜಜ್ಜೋ, ಬಿಡೋ ಹುಳ್ಳು. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರನೇ, ಓ ನಮ್ಮ ನನ್ನ ಓಲೆ. ಯವ್ವ, ಹೃದಯ ಬಾವಲಿಯಲ್ಲಿ. ಕೆಮ್ಮು ಕೆಮ್ಮು ಆ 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 ಕೆಮ್ಮು ಕೆಮ್ಮು. ಸಾಕು ಸಾಕು ಸಾಕು. ನೀನು ಚೆಲುವೆ ಅಂದಿದೆ, ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರನೇ, ಓ ನಮ್ಮ ನನ್ನ ಓಲೆ. ಅಯ್ಯಯ್ಯಪ್ಪ, ಇದೊಂದು ಕವಿರತ್ನ, ಇನ್ನೊಂದೇ ಹುಡ್ಕತೈತೆ ಕವಿರತ್ನ ಕಾಳಿದಾಸ. ಅದು ಬೇಡ, ಬೇರೆದ್ ಹೇಳು. ಕೃಷ್ಣಾಯ ವಾಸುದೇವಾಯ ಹೇಳು. ಹೂವಿನ ಬಾಣದಂತೆ ಏನ್ ಬೇಡ. ಕೃಷ್ಣಾಯ ವಾಸುದೇವಾಯ ಹೇಳಪ್ಪ. ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು. ನಿಮ್ಮ ಫೇಸ್ ತೋರಿಸಿ ಯಮನಪ್ಪ ಅವರೇ. ಇದು ಬರೀ ವಾಯ್ಸ್ ಲೈವ್ ಅಷ್ಟೇ. ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಲೈಕ್ ಮಾಡದೇ ಇರೋರು ದಯವಿಟ್ಟು ಲೈಕ್ ಮಾಡಿ. ನಾವಿಂದು ದೂರ ಇದ್ದರು.
ವಿರಹಗಳೇ ನಮ್ಮ ಮಿತ್ರರು, ನೋಡದೇ ಇದ್ದರು ಪ್ರೀತಿಸೋ ಇಬ್ಬರು, ನೋಡೋರ ಕಣ್ಣಲ್ಲಿ ಏನೇನೋ ಹಾಡೋ ಹುಚ್ಚರು, ದೂರಾನೇ ಆರಂಭ ಸೇರೋದೇ ಅಂತಿಮ, ಅಲ್ಲಿವರೆಗೂ ಯಾರು ಈ ಹುಚ್ಚು ಪ್ರೀತಿ ಮೆಚ್ಚರು. ಯಾರು ಹೇಳಿದ್ರು ಮದುವೆ ಆಗಿದೆ? ಈಗ ನಾನು ಮಾತಾಡ್ತಿದ್ದಿದ್ದು ನನ್ನ ಮಗನ ಹತ್ರನೇ. ದೂರದಲ್ಲಿ ಹಾಯಾಗಿದೆ ಕಾಯುವುದೇ ಹಿತವಾಗಿದೆ, ಯಾರೇ ನೀನು ಚಲುವೆ ಅಂದಿದೆ, ಕುಶಲವೇ ಕ್ಷೇಮವೇ ಸೌಖ್ಯವೇ. ನಮ್ಮ ಯಜಮಾನ್ರ ನಂಬರ್ ಕೊಡ್ಲಾ ಯಮನಪ್ಪ ಅವರೇ? ಓ ನನ್ನ ಪ್ರೀತಿ ಪಾತ್ರೆ. ಯಾಕೆ ಬ್ರದರ್ ನಿಮಗೆ ನನ್ನ ನಂಬರ್? ಲೈವ್ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಏನಮ್ಮ ಟಿವಿ ನನ್ನ ಓಲೆ.
To subscribe to Tata Play Cartoon Network Forever, give a missed call on zero eight.
ನಿನ್ ಮಾಮಿ ನೋಡ್ದಾ? ಅಲ್ಲಿ ಆಂಜನೇಯ ಮಾಮಿ ನೋಡ್. ನಮಸ್ತೆ ಮಾಡಿ. ಮಾಮಿ ನೋಡ್ ಸರಿಯಾಗಿ.
ಎ ವೈ ಸಿ ಅಷ್ಟೇ ಮುಗೀತು. ಅದು ತುಂಬಾ ಕಷ್ಟ ಆಯ್ತಾ?
ಲೈವ್ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ನಂಬರ್ ಎಲ್ಲ ಕೊಡಲ್ಲ.
ಸಿ ಎಲ್ಲ ಖಾಲಿ. ಇದೊಂದು ಇದು
ಧನ್ಯವಾದಗಳು ಯಾರು ಲೈವ್ಗೆ ಜಾಯಿನ್ ಆಗಿದ್ದೀರಾ, thank you.
ಇದು ಇದು ಬಿ. ಎಲ್ಲ ಒಂದೇ ತರ ಕಾಣ್ತಾ ಇದೆ ಗ್ಯಾರ. ನಂಗ್ ಬರಲ್ಲ.
ಬೆಂಗಳೂರು ನಿಮ್ಗೆ? ಓಕೆ, ಯಾರಿದು? ಹೈಡ್ ಯಾಕೆ ಮಾಡ್ತೀರಾ ಅಭಿ ಬ್ರದರ್? ಬ್ಯಾಡ್ ಕಮೆಂಟ್ ಮಾಡಿಲ್ಲ ಅವ್ರು, ನಾನು ಮಾತಾಡ್ತಾ ಇದ್ದೀನಿ. ಹೈಡ್ ಯಾಕೆ ಮಾಡ್ತೀರಾ? ಪ್ಲೀಸ್ ಟೈಮ್ ಔಟ್ ಕೊಡಿ. ಹೈಡ್ ಯಾಕೆ ಮಾಡ್ತೀರಾ?
ಮಕ್ಕಳನ್ನ ಹಂಗೆ ಕಳ್ಸ್ಕೊಡು, ಆಯ್ತಾ? ಖಂಡಿತ ಕಳ್ಸ್ಕೊಡ್ತೀನಿ ಸರ್. ಆಮೇಲೆ ನೀವು ಸ್ವಲ್ಪ ಹುಷಾರು ಸರ್.
ಯಾಕೆ? ನಮ್ಗೆ ಈಗ ಸಿಕ್ಕಿಲ್ಲ ಸರ್. ಅದು ಮೋಸ್ಟ್ಲಿ ಆ ಲೈಬ್ರರಿ ಒಳಗೆ ಇರ್ಬೋದು. ಅಯ್ಯೋ.
ವಲ್ಗರ್ ಆಗಿತ್ತಾ ಇದು ಮೆಸೇಜ್?
ಎ ಬಿ ಸಿ ಒಳಗ್ ಬನ್ನಿ. ಮಿಸ್ಟರ್ ಡಾಕ್ಟರ್ ಬಂದಿದ್ದಾರೆ. ನೀನು ಆರಾಮಾಗಿದೆಯಾ? ಹಾಗೆ ಅನ್ಕೋತೀನಿ. ಇಡೀ ದಿನ ಅವರು ನನ್ನ ನಿನ್ನ ದೂರ ಇಟ್ಟಿಲ್ಲ ಅಂದ್ರೆ ಅಷ್ಟೇ ಸಾಕು. ನನಗೂ ಇಷ್ಟ ಇಲ್ಲ. ಇದೆಲ್ಲನೂ ಸರಿ ಹೋದ್ರೆ ಸಾಕು.
ಟೈಮ್ ಆಗಿದೆ, ಹೋಗೋಣ ಬನ್ನಿ.
ಸಾರಿ ಏನು ಬೇಡ bro.
E
Good morning brother. Hide ಮಾಡಬೇಡಿ, ಟೈಮ್ ಔಟ್ ಮಾಡಿ please.
ತಾಯಿ, ನಿನ್ನ ಆಚೆ ಬಿಡ್ತೀನಿ. ಆಚೆಗಡೆ ಆರಾಮಾಗಿದ್ಯಾ? ಹಾ, ಬಂದೆ ಮಿಸ್. ಸುಮ್ಮನೆ ಬೇಡ ಆಯ್ತಾ? ಸಿಕ್ಕಾಕೊಂಡ್ರೆ ನಿನಗೇನ್ ಮಾಡ್ತಾರೋ ಗೊತ್ತಿಲ್ಲ.
Thank you Abhi brother, thank you.
ಅದೇನಂದ್ರೆ ನಾನು
Thank you support ಮೆಸೇಜಸ್ಗೆ thank you.
So Heidi, ನಿನ್ನೆ ನೀನು ಏನ್ ಓದಿದ್ದಲ್ಲಮ್ಮ, ಅದಾದ್ಮೇಲೆ ಏನ್ ಬರುತ್ತೆ ಗೊತ್ತಾ?
B sir.
ಸರಿಯಾಗಿ ಹೇಳಿದೆ. ಬಿ. ಅದ್ರ ನೆಕ್ಸ್ಟ್ ಏನ್ ಬರುತ್ತೆ ಅಂತ ಗೊತ್ತಾ?
C D F E F G K L J I.
ತಿಂಡಿ ಈಗ ಮಾಡಬೇಕು. ನಿಮ್ಮದು ತಿಂಡಿ ಆಯಿತಾ? ಅವನು ಆಟಾಡ್ತಿದ್ದಾನೆ. ಯಮನಪ್ಪ ಅವರೇ, ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಬೇಡಿ. ಫೇಸ್ ಲೈವ್ ಅಲ್ಲ ಇದು, ಬರೀ ವಾಯ್ಸ್ ಲೈವ್ ಅಷ್ಟೇನೆ. ಫೇಸ್ ತೋರ್ಸಲ್ಲ, ನಂಬರು ಕೊಡೋದಿಲ್ಲ. ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you.
ಇಲ್ಲ, ಅವನಿನ್ನೂ ಎದ್ದಿರ್ಲಿಲ್ಲ ನನ್ನ ಮಗ, ಸೊ ಹಂಗಾಗಿ. ನಿನ್ಗೇನ್ಕೋಬೇಕದು ಲೈ.
ಆಚೆ ಕರ್ಕೊಂಡು ಹೋಗಿ ಇವನ್ನ ಬಿಟ್ಟು ಬರ್ತೀನಿ.
Thank you ಸೂರ್ಯ ಅವರೇ, thank you so much.
ನಾನು ಹೇಳಿಲ್ವಾ, ನಿನ್ನ ಆಸೆಗಳೆಲ್ಲ
ಧನ್ಯವಾದ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ thank you.
ಬರ್ಬಾರ್ದು ಆಯ್ತಾ?
ಗೂಪ್ ನನ್ನ ಮಕ್ಕಳು
ಐಡಿ ಇವತ್ತು ಏನಾಗಿದೆ ಅಂತಂದ್ರೆ, ಇವತ್ತು ನಾವು ಅನ್ಕೊಂಡಂಗೆ ಏನು ಮಾಡದೇ ಇಲ್ಲ.
ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ಅಂದರೆ ಮರ್ಯಾದೆಯಿಂದ ಮಾತಾಡಬೇಕು.
ನೀವಿಬ್ರು ಏನ್ ಮಾಡ್ಬೇಕು ಅಂತಂದ್ರೆ, ಮಿಸ್ಟರ್
ನೀನು ತಾನು ಅಂತ ಮಾತಾಡೋಕೆ ನಮಗೆ ಬರಲ್ವಾ ಏನು?
ಅಂದ್ರೆ ನಿಮ್ಮಿಬ್ಬರಿಗೂ ಬೇರೆ ಬೇರೆ ಕ್ಲಾಸಸ್ ಇರುತ್ತೆ.
ನಾವು ಬೇರೆ ಬೇರೆ ಇರ್ತೀವ?
ಬೆಳಗಿನವರೆಗೂ ಕ್ಲಾಸ್ ಇರುತ್ತೆ, ಮತ್ತೆ ಅಟ್ಲೀಸ್ಟ್ ನಿಮಗೆ ಮಧ್ಯಾಹ್ನದವರೆಗೂ ಕ್ಲಾಸ್ ಇರುತ್ತೆ.
ಅಂದ್ರೆ ನಾವ್ ಯಾವಾಗ ಒಟ್ಟಿಗಿರ್ತೀವಿ?
ಮಧ್ಯಾಹ್ನದಿಂದಲೇ ಇಬ್ರು ಒಟ್ಟಿಗೆ ಮಾಡ್ತೀರಾ, ಅದಾದ್ಮೇಲೆ ಸಂಜೆ ಅಡ್ರೆಸ್ ಕ್ಲಾಸ್ ಆದ್ಮೇಲೆ ಸಿಗೋದು.
ಇದು ಇಬ್ಬರಿಗೂ ಒಳ್ಳೆಯದು, ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಚೇತ ಏನಾದ್ರು ಮಾತಾಡ್ತಾರೆ, ಅದನ್ನ ತಿಳ್ಕೊಂಡು ಬರೋಣ.
ವೆಲ್, ಇಲ್ಲಿ ನಿಮ್ ಕೆಲಸ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಕಷ್ಟನೂ ಆಗ್ತಿದೆ.
ಕಷ್ಟ ಆಗ್ತಿತ್ತು. ಈಗ ಹೈಡಿ ಸಪ್ರೇಟ್ ಆಗಿರೋದ್ರಿಂದ
Okay Surya, thank you so much join ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you brother.
ಮಾಡ್ಬೋದು. ನಿಮಗೆ ಗೊತ್ತಾ?
ಓ,
ನಾನು ನಿಮಗೆ ಭರವಸೆ ಕೊಡ್ತೀನಿ, ನಿಮ್ಮ ಮುಖ್ಯವಾಗಿ ಅದನ್ನ ಮುಗಿಸ್ಬಿಡ್ತೀನಿ.
ಏನ್ ಹೇಳ್ತಿದ್ಯಾ? ಅದು ಸಾಧ್ಯನಾ?
ನನ್ನ ಮಾತನ್ನು ನಂಬಿ ಇಂಗ್ಲಿಷ್ ಈ ಪುಸ್ತಕದ ಮುಖ್ಯದೊಳಗೆ ಈ ಹುಡುಗಿ ಚೆನ್ನಾಗಿ ಪಾಠ ಕಲ್ತಿರ್ತಾಳೆ.
ಧನ್ಯವಾದಗಳು. ಲೈವ್ ಯಾರೆಲ್ಲ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ thank you.
Sebastian, ನಾನು ಚೇತ ಒಟ್ಟಾರೆ ಓದ್ಬೇಕು ಅಂತಿದ್ವಲ್ಲ, ಅದನ್ನೇ ಸ್ವಲ್ಪ ನೆನಪಿಟ್ಕೊಂಡಿಯಾ?
ತಿಂಡಿ ಆಯ್ತಾ ಅಭಿ ಬ್ರದರ್?
ಮುಂದಿನ ವಾರ
ಇನ್ನು ಯಾರಿದ್ದೀರಾ? ಸೂರ್ಯ ಅವ್ರ ಬಾಯ್ ಅಂದರು.
ಹೋಗ್ಲಿ, ಬೇಡ ಬಿಡು, ನಾನೇ ಅವ್ರಿಗೆ ನಾನು ಹೇಳ್ತೀನಿ. ನಾನು ಪ್ರಾಮಿಸ್ ಮಾಡ್ತೀನಿ, ಆದಷ್ಟು ಬೇಗ ಬಂದ್ಬಿಡ್ತೀನಿ. ಹಾಗೆ ಅಜ್ಜಿ ಕೂಡ ಆದಷ್ಟು ಬೇಗ ಬಿಟ್ಬಿಡ್ತಾರೆ.
ಇಡ್ಲಿ ಆಯಿತು. ಹೌದಾ? ಓಕೆ. ಶಿವು ಅವರು ಹಾಯ್ ಅಕ್ಕ ಅಂತಿದ್ದಾರೆ. Hi brother, thank you. Shivu ಅವರು ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ thank you. Very good morning. ತಿಂಡಿ ಆಯಿತಾ? ಇನ್ನೂ ಪ್ರಿಪೇರ್ ಮಾಡೋದನ್ನ? ಹೌದು, ಇನ್ನೂ ಪ್ರಿಪೇರ್ ಮಾಡಬೇಕೀಗ. ನನ್ನ ಮಗ ಹೇಳೋದು ಲೇಟು, ಸೊ ಹಾಗಾಗಿ ಇನ್ನೂ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಬೇಗ ಎದ್ದ. ಅವನು ಎದ್ದೇಳೋದೇ ಒಂಬತ್ತು ಗಂಟೆ.
Thank you. ದೊಡ್ಡ ಸಾಧನೆಗಳಿಗಾಗಿ ಕಾಯಬೇಡಿ.
ಆಮೇಲೆ ಜನ್ಮ
ಚೆನ್ನಾಗಿದ್ದೀನಿ ರಾಜ್ಕುಮಾರ್ ಬ್ರದರ್, ನೀವು ಹೇಗಿದ್ದೀರಾ? ತಿಂಡಿ ಆಯ್ತಾ? Thank you so much brother ಲೈವ್ಗೆ join ಆಗಿರೋದಕ್ಕೆ.
ಕೆಲವು ಪದಗಳು ನಂಗೆ ಅರ್ಥ ಆಗಿಲ್ಲ ಸರ್.
ಸುಮ್ನಿರ್ತೀಯ ಹೈಡಿ? ಮೊದಲು ಈ ಪ್ಯಾರಾಗ್ರಾಫ್ನ ಫಿನಿಶ್ ಮಾಡಬೇಕು.
ಅಮ್ಮ ತಡೀತಾರೆ.
ಅವರು ರಿಟೈರ್ ಆಗಿ ರೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ.
ಅವರು ರಿಟೈರ್ ಆಗಿ ರೆಸ್ಟ್
ಅವರು ಹೇಳಿದ ಯಾಕೆ ಹೇಳಕ್ ಬರಲ್ವಾ? ನಾನು ಹೇಳೋದು ಮಾಡ್ಕೋಬೇಕು ಹೈಡಿ. ಮಿಸ್ಟರ್ ಸೆಸಮನ್ ಅವ್ರು ಬಂದಾಗ ನಿನ್ ಕೈಲಿ ಇನ್ನೂ ಓದಕ್ಕಾಗ್ತಿಲ್ಲ ಅಂತ ಅವ್ರಿಗೆ ಗೊತ್ತಾದ್ರೆ ಏನಾಗುತ್ತೆ ಹೇಳು? ನಿನ್ನ ಆಚೆ ಕಳ್ಸ್ಬಿಡ್ತಾರೆ. ನೀನ್ ಟೈಮಲ್ಲಿ ಸರಿಯಾಗಿ ರೆಡಿ ಆಗಲ್ಲ ಅನ್ಸುತ್ತೆ.
ಟೈಮಿಗೆ ಏನ್ ಮಿಸ್ಟರ್ ಬೇಕರ್?
ನಿನಗೀಗ ಪದಗಳು ಗೊತ್ತು ಅಲ್ವಾ? ಈಗ ಹಿಂದಿನ ಪದಗಳನ್ನ ಓದ್ತಾ ಹೋಗು.
ಸರಿ ಸರ್. ನಿನ್ನ ತಿಂಗಳಿಗೂ ಜೊತೆಗಿದ್ದನು ಆಮೇಲೆ ಅಜ್ಜಿ ಬಂದ್ರು ಅನ್ಸುತ್ತೆ.
ಕ್ಲಾಸ್ ಇನ್ನು ಮುಗ್ದಿಲ್ಲ ಹೈಡಿ. ಓದೋದನ್ನ ಕಂಟಿನ್ಯೂ ಮಾಡು.
ಹ, ನನ್ನ ಆಶೀರ್ವಾದನಾ? ಯಾಕೆ ರಾಜ್ಕುಮಾರ್ ಬ್ರೋ ಹಿಂಗಂತ ಇದ್ದೀರಾ? ತಿಂಡಿ ಆಯ್ತಾ Rajkumar brother?
ಅಜ್ಜಿ.
Thank you so much. ಲೈವ್ಗೆ ಜಾಯ್ನ್ ಆಗಿ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ thank you. ಒಂದು ತಿಂಗಳು ಆಯಿತು ಬ್ಲೂ ತೆಗೆದು ಅಕ್ಕ, ನಾಳೆ ಬ್ಲೂ ಕೊಡಲಿಲ್ಲ ಅಂದರೆ ನಿಜವಾಗ್ಲೂ ಸಬ್ಸ್ಕ್ರೈಬ್ ಕ್ಯಾನ್ಸಲ್, ನಿಮ್ಮ ಲೈವ್ಗೂ ಬರಲ್ಲ ಬಾಯ್. ಯಾರಿಗೂ ಬ್ಲೂ ಕೊಟ್ಟಿರಲಿಲ್ಲ ಸೂರ್ಯ ಅವರೇ, ನೀವು ಬಂದು ಬಾಯ್ ಅಂದ್ಬಿಟ್ಟು ಹೊಟ್ಟೋದ್ರೆ ನಾನು ಹೆಂಗೆ ಬ್ಲೂ ಕೊಡಲಿ? ಜಾಯಿನ್ ಆಗಿದ್ರೆ ಬ್ಲೂ ಕೊಡ್ತೀನಿ, ಲೈಕ್ ಡನ್ ಬಾಯ್ ಅಂತೀರಾ ಅಷ್ಟೇ, ನಾನು ಹೆಂಗೆ ಬ್ಲೂ ಕೊಡಲಿ? ಸೂರ್ಯ ಬ್ರದರ್ ನಿಮ್ಮಿಷ್ಟ, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ನಿಮಗೆ ನನ್ನ ಲೈವ್ಗೆ ಬರೋಕ್ಕೆ ಇಷ್ಟ ಇಲ್ಲ ಅಥವಾ ನನ್ನ ಚಾನೆಲ್ನ ಯಾರಿಗೂ ಬ್ಲೂ ಕೊಟ್ಟಿರಲಿಲ್ಲ, ಬ್ಲೂ ಕೊಟ್ಮೇಲೆ ನೀವು ಬಂದು ಜಾಯಿನ್ ಆಗಿ. ಜಸ್ಟ್ ಬರ್ತೀರಾ, ಬಾಯ್ ಅಂತೀರಾ, ಲೈಕ್ ಡನ್ ಬಾಯ್ ಅಂತೀರಾ, ಹೋಗ್ತೀರಾ ಅಷ್ಟೇ ಅಲ್ವಾ? Dosa sambar, okay super.
ನಾನು ಬೆಲ್ಲ ನನ್ನ ಕಾಪಾಡಿದವ್ರ ಹೆಸರು ಏನು ಅಂತ ತಿಳ್ಕೊಬೋದಾ?
ಏನಮ್ಮ?
ತಿಂಗಳಿನೂ ಆಗಿಲ್ಲ, ನಾನು ಬ್ಲೂ ರಿಮೂವ್ ಮಾಡಿನೇ ತಿಂಗಳಾಗಿಲ್ಲ. ಓಕೆ, ಯಾರನ್ನು ಯಾವುದಕ್ಕೂ ಫೋರ್ಸ್ ಮಾಡೋಕ್ಕಾಗಲ್ಲ. ಸಪೋರ್ಟ್ ಮಾಡಬೇಕು ಅಂದ್ರು, ಅನ್ಸಬ್ಸ್ಕ್ರೈಬ್ ಮಾಡಬೇಕು ಅಂದ್ರು ಅದು ನಿಮ್ಮದೇ ಇಷ್ಟ. ನಾನು ಯಾರನ್ನು ಬಲವಂತ ಮಾಡಿ ನನ್ನ ಲೈವ್ ಕರ್ಕೊಳ್ಳೋಕ್ಕೂ ಆಗಲ್ಲ, ಅಥವಾ ಅನ್ಲೆಸ್ ಬ್ಯಾಡ್ ಕಮೆಂಟ್ ಮಾಡೋವರೆಗೂ ಯಾರನ್ನು ಲೈವಿಂದ ಹೊರಗಾಕೋಕ್ಕೂ ಆಗಲ್ಲ. Thank you so much. Join ಆಗಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you. Like ಮಾಡದೇ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಕಮೆಂಟ್ ಮಾಡುವ ಮೂಲಕ ನಮ್ಮ ವೀಣಾ ಸಹೋದರಿಯನ್ನು ಹರಸಿ ಬೆಳೆಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು, ಧನ್ಯವಾದಗಳು ರಾಜ್ಕುಮಾರ್ ಬ್ರದರ್.
ಸೊ ನಾನು ನೋಡಿದ್ರೆ ಗ್ರೀನ್ ಡಾರ್ಕ್ ಗ್ರೀನ್, ನಮಗೆ ಗ್ರೀನ್ ಕಲರ್ ಹೋಗುತ್ತೆ ಪ್ಯಾಟರ್ನ್ ತಗೊಳ್ಳಿ, ಇಲ್ಲಾಂದ್ರೆ ಬ್ರಷ್ ಯೂಸ್ ಮಾಡ್ಬೋದು. ಕಟ್ ಮಾಡೋದ್ರಿಂದ ಟೆಸ್ಟಿಂಗ್ ಮಾಡೋಕ್ಕೆ ಇದೇ ಬೇಕಾಗುತ್ತೆ. ಸ್ಟೆಪ್ ಮಾಡೋಣ. ಸೊ ನೋಡ್ರಿ, ಈ ತರ ಚಾರ್ಟ್ ಲೆಟರ್ ಇದನ್ನ ನಾವು ಈ ತರ ಕರ್ವ್ ಮಾಡೋಣ. ಸೊ ನಮಗೆ ನೋಡ್ರಿ, ಇಲ್ಲಿ ಒಂದು ಫ್ರೀ ಹ್ಯಾಂಡ್ ಮಾಡ್ಬೋದು. ಸೊ ಈ ಫೋಲ್ಡ್ ಇದೆ ನಮಗೆ. ಸೊ ಈ ಕೈಂಡ್ ಆಫ್ ಪ್ಲೇನ್ ಕಟೋರಿ ತಗೋಬಹುದು, ಇಲ್ಲಾಂದ್ರೆ ಈ ತರ ನೀವು ಫ್ರೀ ಹ್ಯಾಂಡ್ ಡ್ರಾ ಮಾಡ್ಬೋದು. ಸೊ ಈ ತರ ನಾನು ಟೆನ್ ಸರ್ಕಲ್ ಕಟ್ ಮಾಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡೋಣ. ಕಟ್ ಮಾಡೋದೇ ಪ್ಯಾಟರ್ನ್ ರೈಟರ್ ತೆಕ್ಕೊಂಡು ಮಾಡಿ. ಸೊ ನೋಡ್ರಿ, ಈ ತರ ನಮಗೆ ಬರುತ್ತೆ. ಸೊ ಇದನ್ನ ನಾವು ಈ
ಧನ್ಯವಾದಗಳು. ನಾವು ಬ್ಲೂ ಇದ್ದಾಗ ಇರವೇ, ಬ್ಲೂ ಇಲ್ಲ ಅದಕ್ಕೆ ಇರಲ್ಲ. ನೀವು ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ. ಸುಳ್ಳು ಹೇಳ್ಕೊಂಡೆ ಬಂದ್ರೆ ಬೇಜಾರಾಗುತ್ತೆ, ಆಗಲ್ವಾ ಮತ್ತೆ? ಹಾ, ನಾನು ಸುಳ್ಳು ಹೇಳ್ತಿದ್ದೀನಾ ಸೂರ್ಯ ಬ್ರದರ್? ಈಗ ರಾಜ್ಕುಮಾರ್ ಬ್ರದರ್ ಜಾಯಿನ್ ಆದಾಗ್ಲೂ ಅವ್ರಿಗೆ ಬ್ಲೂ ಇರ್ಲಿಲ್ಲ. ಸಪೋರ್ಟ್ ಮಾರೆ ಮೆಸ್ ಬ್ಲೂ ಕೊಡ್ತಾ ಇದ್ದೀನಿ.
ಅಷ್ಟೇ, ಸಿಂಪಲ್ ಬ್ರೋ. ನಾನು ಯಾರ ಮೇಲೂ ಜಗಳ ಆಡ್ತಾನೂ ಇಲ್ಲ, ಅಥವಾ ನಾನು ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಸುಳ್ಳು ಹೇಳಿಲ್ಲ. ಟೂ ಡೇಸ್ ಬಿಟ್ಕೊಂಡು, ಟೂ ತ್ರೀ ಡೇಸ್ ಬಿಟ್ಕೊಂಡು ಬ್ಲೂ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ರೆಗ್ಯುಲರ್ ಆಗಿ ಜಾಯ್ನ್ ಆದವರು ಕೊಡ್ತಾ ಇದ್ದೀನಿ. ನೀವು ಲೈಕ್ ಡನ್ ಬಾಯ್ ಅದೊಂದೇ ಮೆಸೇಜ್ ಅಲ್ವಾ ನೀವು ಹಾಕ್ತಿದ್ದಿದ್ದು? ಸೊ ಹಂಗಾಗಿ ಬ್ಲೂ. ಮತ್ತೆ ನೀವು ಮತ್ತೆ ಮೆಸೇಜ್ ಮಾಡ್ತಾನೂ ಇರ್ಲಿಲ್ಲ, ಸೊ ಹಂಗಾಗಿ ಬ್ಲೂ ಕೊಟ್ಟಿಲ್ಲ. ಈಗ ಏನಪ್ಪಾ ಅಂದ್ರೆ ಬೈತಾ ಇದ್ದೀರಾ, ಸೊ ಹಂಗಾಗಿ ಕೊಡ್ತಾ ಇಲ್ಲ. ಕೊಡ್ತಾ ಹಾ
ಅಲ್ಲೇ ಪೂಜೆ ಆಗ್ತದೆ. ಅಂತ ಕೊಡುವ
ಕಸ ಎಲ್ಲ ಗುಡಿಸಿದ್ದೀನಿ, ಮನೆ ಒರೆಸ್ಬಿಟ್ಟು ಮಾಡ್ಬೇಕು.
ನಿನ್ನೆ ವಾರ ಅಂತ ಹಾಕೊಂಡಿದ್ದ ನಾನೇ ಅಂತ ಮಾಡ್ಲಿಲ್ಲ ಹೋಗ.
ಹ್ಮ್ ನಿನ್ನೆ ನಿನ್ನೆ ವಾರ ಮಾಡಿದ್ದೆ,
ನಾವೇ ಮಾಡೋ ಕಾಸು ಕೊಟ್ಟಿದ್ದೆ.
ಕಾರ್ತಿಕ ಸೋಮವಾರ ಅಲ್ವಾ?
ಯಾಕೆ ಹಾಕಿಸ್ತದೆ ನಿದ್ದೆ ಮಾಡು ಏನ್ ಕಿಟಕಿಗೆ?
ತಿಂಡಿ ಮಾಡ್ಬೇಕೀಗ ಉಪ್ಪಿಟ್ಟು.
ಹ
ಬಿಸಿಬೇಳೆ ಬಾತ್ ಮಾಡೋಣ ಅನ್ಕೊಂಡೆ, ನಮ್ಮ ಮನೆ ಬೇಗ ಹೋದ್ರ ಲೇಟ್ ಆಗುತ್ತೆ ಬೇಡ ಅಂತ ಅಂದ್ರು.
ಹ ಹ್ಮ್.
ಇನ್ನು ನಮ್ಮ ಎದುರಿಗೆ ಏನ್ ಮಾಡ್ಕೊಳ್ಳೋದು ಅಂತ.
ಹ್ಮ್
ಇಲ್ಲ ಆಗ್ಬೇಕು, ಇಲ್ಲ
ನಾನು ಇವ್ರಿಗೆ ಕಾಲು ಕಣ್ಣು ಕಾಣಿಸ್ತೈತೆ,
ನಾನು
ಬಿಟ್ಕೊಳ್ತೈತೆ ಅಂತ ನಾನು ಅನ್ಕೊಂಡೆ. ನಮ್ದಿನ ಯಾವಾಗ ನಾನೊಂದು ಹದಿನೈದು ದಿನ ಮುಂದೆ ನೋಡಿದೆ. ಅವಾಗ ಯಾಕದಿಂದನೇ ಎಲ್ಲ ಗಾಡಿಯಿಂದನೇ ಏನೋ ಬಿದ್ದೈತೇನೋ ಗೊತ್ತಿಲ್ಲ, ಕಾಲಿಗೆ ಬ್ಯಾಂಡೇಜ್ ಹಾಕಿದ್ದು ಆಟೋದಾಗ ಕರ್ಕೊಂಡ್ಬಂದಿದ್ರು.
ಏನಾದ್ರು ಆಗಿರುತ್ತೆ,
ಕಾಲ್ ಬಿಡ್ಬೇಡ. ಹ್ಮ್
ಅದಕ್ಕೆ ಅವ್ರ ಹೋಗಿರ್ಬೋದು.
ಹ್ಮ್ ಆಗೈತೆ.
ನಾನು ನೋಡ್ಲಿಲ್ಲ, ನಾನು ಹಂಗೆ ಏನಾದ್ರು ಇರ್ಬೋದು ಅನ್ಕೊಂಡೆ.
ಇಲ್ಲಿ ಬರ.
ಎಲ್ಲ ತರಗಡೆ ಎಲ್ಲ ಬರೋರು.
ಹ್ಮ್ ಕಾಲ್ಗೆ ಬ್ಯಾಂಡೇಜ್ ಹಾಕಿದ್ದು. ನಾನು ನೋಡಿ ಸುಮಾರು ದಿನ ಬಂದಿಲ್ಲ. ಅವಾಗ ಹೆಂಗ ನಾನು ಅವತ್ತು ನೋಡಿದ್ದೆ ಅಲ್ಲಿ ಹೋದಾಗ ನಾನು ಅದಕ್ಕೆ ಅಡುಗೆ ಮಾಡಿ ಒಂದೆರಡು ಬಟ್ಟೆ ಎಲ್ಲ ಒಗ್ಗಟ್ಟು ಸಾಯಂಕಾಲ ಮಾಡ್ಕೊಂಡು ನೀನು ನಮ್ಮ ಮಾಡ್ದೆ. ಹ್ಮ್.
ಕಸ ಗುಡ್ಸಿದ್ದೆ ಇವ್ರಪ್ಪ ಹೋಗೋಷ್ಟ್ರಲ್ಲೇ.
ಹಾ, ಬಂದೆ. ಬಾಯ್, ಲಕ್ಷ್ಮಿ, ಬಾಯ್.
ನಾನು ಮನೆ ಒರೆಸ್ಬಿಡ್ತೀನಿ, ಮಾತಾಡ್ತಾ ಇರಲ್ಲ ಅಕ್ಷಯ್. ಧನ್ಯವಾದಗಳು. ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ thank you so much.
ಯಾರೋ ಒಬ್ರಿದ್ದೀರಾ? ಓಕೆ, ಅವರು ಹೋದ್ರಾ? Okay, done, super, thank you. Bye ಬಿಟ್ಟ. ನನ್ನ ಕಮೆಂಟ್ ಇದ್ದ ನಿಮಗೆ ಮೆಸೇಜ್ ಬೇಜಾರಾಗಿದ್ರೆ ಸಾರಿ ಅಕ್ಕ. ಬಾಯ್ ಬಿಟ್ಟಂದ್ರೆ ಏನು ಸೂರ್ಯ ಅವರೇ? ಓಕೆ, ಇರ್ಲಿಲ್ವಲ್ಲ, ಅದಕ್ಕೆ ನಾನು ಮಾತಾಡಲಿಲ್ಲ. ಝೀರೋ ತೋರಿಸ್ತು ನನಗೆ, ನೆಟ್ವರ್ಕ್ ಇಶ್ಯೂ ಅನ್ಸುತ್ತೆ. ಸಪೋರ್ಟ್ ಮಾಡಿ ಸೂರ್ಯ ಬ್ರದರ್. ಬ್ಲೂ ಕೊಡಿ ಅಂದರೆ ಕೊಡ್ತೀನಿ ಅಷ್ಟೇ, ಸಿಂಪಲ್. ಅವಾಗ ಯಾರಿಗೂ ಬ್ಲೂ ಕೊಡ್ತಿರ್ಲಿಲ್ಲ, ಸೊ ಈಗ ಬ್ಲೂ ಕೊಡಿ ಅಂದರೆ ಅಟ್ಲೀಸ್ಟ್ ನೀವು ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ರೆ ನಾನು ಬ್ಲೂ ಕೊಡ್ತಿದ್ದೆ. ಬಟ್ ಒಂದೇ ಮೆಸೇಜ್ ಹಾಕಿ ಹೋಗ್ತಿದ್ರಿ, ಸೊ ಹಂಗಾಗಿ ನಾನು ಬ್ಲೂ ಕೊಟ್ಟಿರ್ಲಿಲ್ಲ ಅಷ್ಟೇ, ಸಿಂಪಲ್. ಲಕ್ಷು, ನೀರ್ ಚಲ್ಬೇಡ. ಹಾ, ನೆನೆಸ್ಕೊಂಡ? ಅಯ್ಯೋ, ಯಾಕೆ ಲಕ್ಷು, ನಾನು ಒಂದ್ ಕೆಲಸ ಮಾಡಿದ್ರೆ ನೀನ್ ಸಾವಿರ ಕೆಲಸ ಕೊಡ್ತೀಯ ಜೊತೆಗೆ. ಹ್ಮ್ ಸುಮ್ನೆ ಇರ್ತೀಯಾ? ಹೆಂಗ್ ಹೇಳು? ಅಲ್ಲಿ ಮೇಲೆ ಕುತ್ಕೊಂಡು ಟಿವಿ ನೋಡ್ತಾ ಇರು ಅಷ್ಟೇ. ಬೆಳ್ ಬೆಳಗ್ಗೆನೆ ನನ್ನ ಬಿ ಪಿ ರೈಸ್ ಮಾಡ್ಬೇಡ. ಬಿದ್ದು ತಲೆ ಮುಂದೆ ಹೊಡ್ಕೊಂಡ್ಬಿಡು. ಎತ್ಕೊಂಡು ಓಡ್ ಬಂದಿದ್ಯಾ ನೋಡಿ, ಈಚೆ ಹೇಳೋದನ್ನ. ಕುತ್ಕೊಂಡು ಟಿವಿ ನೋಡೋಗು, ಮಕ್ಕ ಬೇರೆ ನೋಡು ಒಂದು ಗುರಾಯಿಸ್ಕೊಂಡು. ಹೇಳದ್ದು ಜಾಗ ಬೀಳ್ತೀಯಲ್ಲ, ಎಲ್ಲ ನೀರ್ ಚೆಲ್ಲಿದ್ಯಾ? ಆ ಅಮ್ಮ ಕೊಡ್ತೀನಿ, ಕುತ್ಕೋ. ಈಗೆಲ್ಲ ಕೊಡಲ್ಲ.
ಇವತ್ತಾಗ ಮಿಸ್ಟರ್ ಜಸ್ವಂತ್ ಜೊತೆ ಮಾತಾಡ್ತಾರೆ.
ಧನ್ಯವಾದಗಳು. ಹೇಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತೀರೋ ಎಲ್ಲರಿಗೂ thank you.
ಅವ್ರ ಮಗನಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಖಂಡಿತ ಅವರು ಅದನ್ನ ಸಾಧ್ಯ.
ಹಾ,
ಖುಷಿ ಆಗ್ತಿದೆ. ನಿಮ್ಮ ಮನೇಲಿ ಇಲ್ವಾ?
ಮತ್ತೆ ನಾವು ರಘು ಅಂತ ನಾಟಕನ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣನ ಯುವರಾಜ ಅಂತ. ಅವರ ವರ್ಷ ನನ್ನ ಟೈಮ್ ಆಗ್ತದೆ. ಅದನ್ನ ಬಾಯಿ ಮಾಡಿ ಸಾಕಾಯ್ತು.
ಮಿಸ್ಟರ್ ಬೆಂಕಲ್ ಅವರಿಂದ ನನಗೂ ಅದೇ ಸಮಸ್ಯೆ ಆಗ್ತಾ ಇದೆ.
ಏನ್ ಮಾತಿದೆ ಅರ್ಥ? ಮಿಸ್ಟರ್ ಬ್ಯಾಂಗಲ್ ಅವ್ರ ಮುಖನ ಬಾಯ್ಪಾಟ್ ಮಾಡಕ್ಕೆ.